ಬಂದಿರ್ತಾರೆ ಅದರ ಕನ್ಯಾ ಹುಡುಗ ಹುಡುಗಿ ನೋಡಿ ಬಂದಿವಿ ಮತ್ ಸಾಲಾವಳಿ ತೆಗೆದು ನೋಡಿ ಬಂದಿರಿ ನಾವು ಅವ್ರಿಗೆ ಅಂತಿರ್ತೀವಿ ಈ ಸಾಲಾವಳಿ ತೆಗೀದಕ್ಕಿಂತ ಮೊದಲು ಅತಿ ಸೊಸಿ ಸಾಲಾವಳಿ ಕೂಡಿ ಬರ್ತಾವ ಮೊದಲು ನಾವು ಅತ್ತಿ ಸೊಸಿ ಚಂದ ಇದ್ದು ಅಂತಂದ್ರೆ ಇವ್ರಿಬ್ರು ಚಂದ ಇದ್ದೇ ಇರ್ತಾರೆ ಹೌದಿಲ್ರಿ ಅವರಿಬ್ಬರು ಚಂದ ಇರಲಿಲ್ಲ ಅಂತಂದ್ರೆ ನೀವು ಅಂಗಿ ಹರ್ಕೊಂಡು ಬಾರ ಅಂಗಡಿಯೋ ಜಾಸ್ತಿ ಅವು ಅವ್ಕೋ ಕುಡ್ಕೋತ ಅಡಕತ್ತ ಬಿಟ್ಟ ಮೊದಲು ನೀವಿಬ್ರು ಒಳಗೆ ಅತಿ ಶುಚಿ ಚೆನ್ನಾಗಿದ್ರಿ ಅಂತಂದ್ರೆ ಇವನು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ ಹಾಗಾಗಿ ಮದುವೆ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಮೊದಲು ತಾಯಿಯನ್ನ ಕರೆಸ್ತಾರೆ ಕಣ್ಣ ನೋಡಕ್ಕೆ ಹೋದಾಗ ಕರ್ಸಂಗಲ್ಲ ತಾಯಿಯ ನಡೆ ನುಡಿ ಸಂಸ್ಕಾರವನ್ನು ನೋಡಿ ಕನ್ಯಾ ತೆಗೆದುಕೊಳ್ತಾರೆ ಅಪ್ಪ ಹೇಳಿದತ್ತವ ಮನೆಯಾಗ ಮೂರು ಮಂದಿ ಹೆಣ್ಮಕ್ಳು ನೋಡ ನೀವು ಮೂರು ಮಂದಿ ಮದುವೆ ಆಗಬೇಕಾಗಿತ್ತು ಅಂತಂದ್ರೆ ಒಟ್ಟ ಈ ಸರ ಬಂದವ್ರ ಮುಂದೆ ಒಟ್ಟ ಮಾತಾಡಬಾರ್ದು ನೀವು ಅಟ್ಟ ಅಪ್ಪಿ ತಪ್ಪಿ ಮಾತಾಡಿದ್ರಿ ಅಂತ ನಿಮ್ಮ ಮದುವಿನ ಆಗೋದಲ್ಲ ಮತ್ತು ಹಿಂಗೆ ಮನೆ ಹಾಕಿ ಕುಂದ್ರೆ ನೋಡಿ ಮತ್ತು ಮಠನೂ ಭಾಳ ಖಾಲಿ ಅದಾವ ಇಟ್ಟು ಅಂದು ಅವು ಮೂರು ಮಂದಿ ಅಂದು ಅಪ್ಪ ಅದು ಮತ್ತು ಹೊತ್ತು ನಾವು ಮದುವಿನ ಹಾಕಿ ಬಂದವು ಅವು ಸರ್ ಮಾತಾ ಮಾತಾಡುವಾಗ ತೊದ್ಲಿಸ್ತಿದ್ದೆವು ಮೂರು ಮಂದಿ ಅದಕ್ಕೆ ಅಪ್ಪನ ಉದ್ದೇಶ ಏನು ಒಟ್ಟು ಇವರು ಮೂರು ಮಂದಿ ಮಾತಾಡಬಾರ್ದು ಅಂತ ಅವ್ರು ಬೈಕ್ ಬೀಗ ಹಾಕಿದ್ದ ಮೂರು ಮಂದಿ ಅಣ್ಣ ತಮ್ಮ ಬಂದರು ನೋಡಿ ಬಂದು ಇನ್ನೇನು ಕಣ್ಣ ನೋಡಕ್ಕೆ ಬಂದ್ರಲ್ಲ ಕನ್ಯಾ ನೋಡಿದ್ರು ಹೆಣ್ಮಕ್ಳು ನೋಡಕ್ಕಾದ್ರೆ ಭಾಳ ಚಂದ ಸುಂದರ ಇದ್ರು ನೋಡಾಕೇನು ಭಾಳ ಚಂದ ಅದವ ಹಿರಿಯರಿಗೆ ಅವರು ಇವ್ರಿಗೆ ಎಲ್ಲ ಒಪ್ಪಿಗೆ ಆತು ಒಪ್ಪಿಗೆ ಆದ್ಮೇಲೆ ಅವ್ರ ಹೆಸರು ಹೋದ್ರೆ ಏನು ಕೇಳಿದ್ರು ಸಹಿತ ಅವನ ಉತ್ತರ ಕೊಡಾಕಿ ಒಟ್ಟ ಮಕ್ಕಳು ಮಾತಾಡೋಲ್ಗ ನೋಡಿ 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 ಮೂರು ಹುಡುಗರಿಗೆ ಸಾಕಾತು ಒಟ್ಟಿನ ಆದ್ರೆ ಫಿಕ್ಸ್ ಮಾಡಿಬಿಟ್ಟಾರೆ ನಡೆ ನೋಡಿ ಎಲ್ಲ ಚಂದ ಐತಿ ಅಂತ ನೋಡೋಕೆ ಚಂದ ಅದಾವೆ ಎಲ್ಲ ಓಕೆ ಆಗೈತಿ ಮತ್ತು ಇನ್ನು ಒಟ್ಟ ಒಟ್ಟೆ ಅಂತ ಯಾರಂತ ತಿಳ್ಕೊಂಡು ವಿಚಾರ ಮಾಡಿ ಮೂರು ಮಂದಿ ಅಂತಮ್ಮರು ಊಟಕ್ಕೆ ಕೂತ್ರು ನೋಡ್ರಿ ಅವಾಗ ಊಟ ಕೂತಾಗ ನಡುವಿನ ತಮ್ಮ ಭಾಳ ಚೆನ್ನಾಗಿದ್ದೆವು ಎಣ್ಣಾ ನಾವು ಯಾಕೆ ಗೊತ್ತಮ್ಮ ನಾನು ಬಂದಾಗಿಂದ ನೋಡಕತ್ತೀನಿ ಇವ್ರು ಒಟ್ಟ ಬಾಯಿನ ಬಿಡುವಲ್ಲಿಗೆ ಯಾರು ಒಟ್ಟ ಮಾತಾಡವಲ್ರು ಹೆಂಗೆ ಮಾಡೋದು ಅಂದ್ ಅವಾಗ ಇವನು ಒಂದು ಹೌದು ಮತ್ತು ನನಗೂ ತಿಳಿಯೋಲ್ತು ಅವ್ನಕಿಂತ ಸಣ್ಣವಿದ್ದಲ್ಲ ಕೊಣೆಯದವ್ ಅವ್ನು ಭಾಳ ತಿಳಿ ಹುಷಾರಿದ್ರು ಹೌದು ಇವ್ರು ಮಾತಾಡ್ಸ್ಬೇಕಲ್ಲ ಏ ನಾ ಮಾತಾಡ್ಸ್ತೀನಿ ಏನು ಮಾತಾಡ್ಸೋದು ಅವರೊಂದಿಷ್ಟು ಬಿಸಿ ಬಿಸಿ ಬಜಿ ತಗೊಂಡು ಬಂದು ತಾಟನೆ ಹಾಕಿದ್ರು ಅವ್ರು ತಾಟ್ನೆ ಹಾಕಿದ್ರು ನೆಕ್ಸ್ಟ್ ಅವಲಕ್ಕಿ ಬಂದು ಹಾಕಿದ್ರು ಬಜಿ ಅವಲಕ್ಕಿ ತಿನ್ಬೇಕಂತ ತಿಳ್ಕೊಂಡು ಬಜಿ ಇನ್ನೇನು ತಿನ್ಬೇಕನ್ನುವಂಥ ಪ್ರಸಂಗದೊಳಗೆ ಕೊನೆಯ ತಂಬದಲ್ಲ ಅವ್ನು ತಿಳಿ ಓಡಿಸಿದ್ರು ಏನಂತ ಬಜಿ ಭಾಳ ಚಂದ ಆಗ್ಯಾವ ಹೊಟ್ಟೆ ಎಣ್ಣೆ ಹಿಡಿದಿಲ್ಲ ಮಸ್ತ್ ಬಾಯ ಕರ್ಮ್ ಕುರ್ಮ್ ಅಂತವ ಇವು ಬಜಿ ಮಾಡಿದ್ ನೋಡಿದ್ರೆ ನನ್ನಾಕಿನ ಮಾಡಿರ್ಬೇಕು ಅಂತ ಇವು ಅಂದ ಇವು ನಡುವಿನ ಸುಮ್ಕಂದ್ರೆ ಬೇಕಾಡ ಇವಂದ ಏ ಹೇ ನಿನಕ್ಕಿತ್ತೆ ನೀ ಸಣ್ಣ ಓದಿವ ಆಕೆಂಗೆ ಮಾಡಾಕತಿ ದೊಡ್ಡ ನಡುವಿನ ಹಾಕಿದ್ ಆಕಿ ಮಾಡಿರ್ಬೇಕು ಇವು ಮೊದ್ಲೇದವ ಇವ್ನ ಒಂದ ಇಲ್ಲಿ ಆಕಿ ಮಾಡಿರ್ಬೇಕು ಇವು ಮೂರು ಮಂದಿ ಮಾತಾಡಿದೋ ಆ ಸುಮ್ಕುಂದ್ರ ಬೇಕ ಬಾಡ ಮೂರೇ ಮನೆಯಾಗಿದ್ದು ಅವ್ ಮೂರು ಮಂದಿ ಏ ಇಲ್ಲ ನಾನಾ ನಾನಾ ಮಂದಿ ಅಂತ ಮದ್ಯಾಲೆ ಕೊಡಿ ದೊಡ್ಡ ಆಕಿ ಯಾವಾಗ ದೊಡ್ಡಾಕಿ ಓಡಿ ಬಂದಲ್ಲ ಎರಡನೇದ ಹಾಕಂದ್ ಅಪ್ಪ ಪಾತಾಡಬೇಡ ನೀ ಯಾಕೆ ಪಾತಾಡಕ್ ಹೋದೆ ಇವ್ ಅಡ್ಡ ಮಾತಾಡ್ದು ನೋಡ್ ಸಣ್ಣದಿತ್ತಲ್ರಿ ಕೊಣೇದು ಅದ್ರದ್ದು ಹುಳಕ್ ಹೊರಗೆ ಬಿತ್ತು ಆಕೆ ಪಾತಾಡಿದ್ರೆ ಪಾತಾಡೋಲ್ಲಕ್ಕ ನೀ ಯಾಕೆ ಪಾತಾಡಕ್ ಹೋದೆ ಯಾವಾಗ ಮೂರು ಹತ್ರದ ಹುಳಕ್ ಫಾರಕ್ ಬಿತ್ ನೋಡ್ರಿ ಇವು ಮೂರು ಹೇಳ್ದ ಕೇಳ್ದ ಕಾಲ್ ಹಿಡ್ಕೊಂಡು ಓಡ ಎಲ್ಲಿ ತಗೊಂಡ್ಬಂದಿವ ಮರಿಯತ್ ಅದ್ರ ಸು ಸಾರಿ ಅಂತ ತಿಳ್ಕೊಂಡು ಕನ್ಯಾ ನೋಡಕ್ಕೆ ಹೋದಾಗೂ ಸಹಿತ ನಡೆ ನುಡಿ ಬಣ್ಣಗಳನ್ನು ನೋಡುವ ಹಂಗೆಲ್ಲ ಆ ಹೆಣ್ಣು ಮಗಳ ಗುಣ ಹೆಂಗದಾವ ಇವುಗಳನ್ನು ನೋಡಿ ಮದುವೆಯನ್ನು ಮಾಡಿಕೊಳ್ಳುವಂಥದ್ದು ವರವನ್ನು ನೋಡಕ್ಕಾದ್ರೂ ಸಹಿತ ಇವೆಲ್ಲ ಪ್ರಸಂಗಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅದರ ದಾನಮ್ಮ ತಾಯಿ ಅಂತಾಳೆ ಆ ವರ ಹೆಂಗರೇ ಇರಲಿ ನೀವು ತೋರಿಸಿರ್ತಕ್ಕಂಥ ವರನ ಜೊತೆಗೆ ನಾನು ಮದುವೆ ಹಾಕಿನಿ ಅಂತ ತಿಳ್ಕೊಂಡು ಹೇಳಿದಾಗ ಎಲ್ಲರೂ ಅಷ್ಟೇ ಸಂತೋಷದಿಂದ ಮದುವೆಗೆ ಬರ್ತೀನಿ ಅಂತ ತಿಳ್ಕೊಂಡು ಒಪ್ಕೊಂಡ ಮೇಲೆ ದಾನಮ್ಮ ತಾಯಿ ಅಲ್ಲಿ ವರ್ಷ ಎರಡು ವರ್ಷ ಉಳಿದಾದ ಮೇಲೆ ಅಲ್ಲಿಂದ ನೇರವಾಗಿ ತನ್ನ ಊರಿಗೆ ಬರಲಿಕ್ಕೆ ಆರಂಭ ಆಗ್ತಾಳೆ ಊರಿಗೆ ಬರುವಂತ ಪ್ರಸಂಗದೊಳಗೆ ಒಳಗೆ ಲಿಂಗ ಪೂಜೆಯನ್ನು ಮಾಡ್ಕೋಬೇಕಂತ ತಿಳ್ಕೊಂಡು ಲಿಂಗ ಪೂಜೆ ಮಧ್ಯದೊಳಗೆ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ಅಲ್ಲಿಂದ ಅಂತರ್ದಳನಾಗಿ ಜತ್ತ ಸಂಸ್ಥಾನದ ದೊರೆಯಾಗಿರ್ತಕ್ಕಂಥ ಬಾ ದೊರೆ ಜತ್ತ ಸಂಸ್ಥಾನದ ದೊರೆಯಾಗಿರುವಂಥ ಬಾ ದೊರೆಯ ಕಣಿಸಿನೊಳಗೆ ಹೋಗಿ ಹೇಳ್ತಾಳೆ ಧನಮ್ಮ ತಾಯಿ ನೋಡಪ್ಪ ನಾನು ನಿಮ್ಮ ಪಕ್ಕದ ಗ್ರಾಮದೊಳಗಿರುವಂಥ ಉಮ್ರಾಣಿ ಗ್ರಾಮದ ಹೆಣ್ಮಗಳು ನಿಮ್ಮ ಊರೊಳಗ ಒಂದು ಮದುವೆ ಕಾರ್ಯಕ್ರಮ ಆಗೋದದ ನಿಮ್ಮ ಭಾಗದೊಳಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮದುವೆ ಕಾರ್ಯಕ್ರಮದೊಳಗೆ ಕಮ್ಮಿ ಕಮ್ಮಿ ಅಂತಂದ್ರೆ ನೂರ ಐವತ್ತೈದು ಜೋಡಿ ಮದುವೆಗಳಾಗುವುದದ ಆ ನೂರ ಐವತ್ತೈದು ಸಾಮೂಹಿಕ ವಿವಾಹದೊಳಗೆ ಬಸವಾದಿ ಶಿವಶರಣರು ಎಲ್ಲರೂ ಸಹಿತ ಆ ಕಾರ್ಯಕ್ರಮಕ್ಕೆ ಬರವರದಾರ ಆ ಎಲ್ಲ ಸಿದ್ಧತೆಗಳನ್ನು ನೀನೇ ನಿಂತು ಮಾಡಬೇಕು ರಾಜ ಅಂತ ಮಾದೇ ಆ ದಾನಮ್ಮ ತಾಯಿ ಹೋಗಿ ಕಡಿಸಿದೊಳಗೆ ಹೋಗಿ ಹೇಳುತ್ತಾಳು ಅವಾಗ ಯೇಸುಬಾರ ರಾಜ ಧೋರಣಿಗೆ ಬೆಳಗ್ಗೆ ಎದ್ದ ತಕ್ಷಣದೊಳಗೆ ತನ್ನ ಮಡದಿ ರಾಣಿಗೆ ಹೇಳ್ತಾಳೆ ಅವಾಗ ರಾಣಿಯು ಸಹಿತ ಬಹಳ ಖುಷಿಯಿಂದ ಆಗಲ್ರಿಪ ಯಾರೋ ಮಹಾತಾಯಿ ಕೇಳಿವಿ ಉಮ್ರಾಣಿ ಒಳಗಿರತಕ್ಕಂಥ ಲಿಂಗಮ್ಮ ಬಹಳ ದೊಡ್ಡ ದಾನ ಧರ್ಮ ದಾಸೋಹಣ ಮಾಡ್ತಾ ಬಂದಿರತಕ್ಕಂಥ ಮಹಾತಾಯಿ ಬಗ್ಗೆ ನಾವೆಲ್ಲ ಕೇಳಿವಿ ಆ ತಾಯಿ ಸೇವಾ ಮಾಡೋಣ ಆ ತಾಯಿ ಹೇಳಂತಂದ್ರೆ ಎಲ್ಲ ವ್ಯವಸ್ಥೆಯನ್ನು ಮಾಡೋಣ ಅಂತ ತಿಳ್ಕೊಂಡು ಓಡೋಡು ಹೊಡೋಡು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾರೆ ಅದೇ ಗುಡ್ಡಾಪುರದ ಪಕ್ಕದೊಳಗಿರುವಂಥ ಒಂದು ಮೇಲ್ಗಡೆ ಸಂಕ ತೀರ್ಥ ಅಂತ ಕರೀತಾರೆ ಈಗ ಬಹಳಷ್ಟು ಜನ ಹೋಗಿರ್ತೀರಿ ಆ ಸಂಖ ತೀರ್ಥದೊಳಗೆ ಒಂದು ದೊಡ್ಡ ಆಲದ ಮರ ಅದ ಆ ದೊಡ್ಡದಾಗಿರ್ತಕ್ಕಂಥ ಆಲದ ಮರದ ಕೆಳಗಡೆನೆ ವಿಶಾಲವಾಗಿರ್ತಕ್ಕಂಥ ಪ್ರದೇಶ ಎತ್ತರದ ಗುಡ್ಡ ಈ ಗುಡ್ಡದೊಳಗನೆ ಮದುವೆ ಆಗಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸ್ಥಳ ಅಂತ ತಿಳ್ಕೊಂಡು ಯೇಸೂಬಾ ದೊರೆ ಹೋಗಿ ಆ ಸ್ಥಳವನ್ನು ಗುರ್ತು ಮಾಡಿ ಬರ್ತಾನೆ ಯಾವಾಗ ಆ ಸ್ಥಳವನ್ನು ಗುರುತು ಮಾಡಿದ ತಕ್ಷಣದೊಳಗೆ ಅಲ್ಲಿ ವಿಚಾರ ಮಾಡ್ತಾನೆ ಯೇಸೂಬಾ ದೊರೆ ಇಂಥ ಎತ್ತರದ ಪ್ರದೇಶದೊಳಗೆ ನಾ ಎಲ್ಲ ಹಣದ ವ್ಯವಸ್ಥೆ ಮಾಡಬಹುದು ಏನೆಲ್ಲ ವ್ಯವಸ್ಥೆ ಮಾಡಬಹುದು ಕುಡಿಯಲಿಕ್ಕೆ ನೀರೇ ಇಲ್ಲ ಅಂತಂದ್ರೆ ಏನಿದ್ರು ವ್ಯರ್ಥ ಆಗ್ತದೆ ಮೊದಲು ನೀರಿನ ವ್ಯವಸ್ಥೆ ಆಗಬೇಕು ಅಂತ ನೀರು ಹುಡುಕಾಡಕ್ಕೆ ಹೋಗ್ತಾರೆ ಎಲ್ಲಿಯೂ ಸಹಿತ ನೀರು ಸಿಗಲಿಕ್ಕೆ ತಯಾರಿಲ್ಲ ಮಡ್ಡಿ ಪ್ರದೇಶ ಮಹಾರಾಷ್ಟ್ರದೊಳಗೆ ತಾವೆಲ್ಲ ಹೋಗಿರಿ ಆ ಪ್ರದೇಶದೊಳಗೆ ಎಲ್ಲಿಯೂ ಸಹಿತ ನೀರು ಸಿಗದೇ ಇರುವಂಥ ಪ್ರಸಂಗದೊಳಗೆ ಓಡೋಡಿ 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 ಉಮರಾಣಿಗೆ ಬಂದಿರತಕ್ಕಂಥ ಮಹಾತಾಯಿ ದಹಣಮ್ಮ ತಾಯಿ ಹೋಗಿ ನಮಸ್ಕಾರ ಮಾಡ್ತಾನೆ ಯಸುಬಾಧ್ವರಿ ತಾಯಿ ನೀ ಅಪ್ಪಣೆ ಪಡಿಸಿದ ಹಾಗೆ ನಾ ಎಲ್ಲ ಸಿದ್ಧತೆಗಳನ್ನು ಮಾಡಬಹುದು ಊಟದ ವ್ಯವಸ್ಥೆ ಪ್ರಸಾದ ವ್ಯವಸ್ಥೆ ಮೊದಲು ಮಾಡ್ಕೊಂಡು ಎಲ್ಲಾ ವ್ಯವಸ್ಥೆ ಮಾಡಬಹುದು ಮೊದಲು ಅಲ್ಲಿ ನೀರಿನ ತೊಂದರೆ ಅದ ಮತ್ತು ನೀರೇ ಇಲ್ಲ ಅಂತಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ತಾಯಿ ಅದಕ್ಕೆ ನೀರಿನ ವ್ಯವಸ್ಥೆ ಆಗಬೇಕಲ್ಲ ಅವಾಗ ತ್ರಿಕಾಲ ಲಿಂಗ ಪೂಜಾ ನಿಷ್ಠಳಾಗಿರ್ತಕ್ಕಂಥ ದಣ್ಣಮ್ಮ ತಾಯಿ ಅಂತಳ ಚಿಂತೆ ಮಾಡಬೇಡ್ರಿಪ್ಪ ಚಿಂತೆ ಮಾಡಬೇಡ್ರಿ ಭಗವಂತನ ಆಶೀರ್ವಾದ ಇತ್ತು ಅಂತಂದ್ರೆ ನೀವು ಮಾಡುವಂತ ಒಳ್ಳೆಯ ಕಾರ್ಯಕ್ಕೆ ಪ್ರಕೃತಿಯು ಮೊದಲು ಮಾಡಿ ನಿಮಗೆ ಸಹಕಾರ ಮಾಡ್ತದ ಪ್ರಕೃತಿಯು ಮೊದಲು ಮಾಡಿ ನಿಮಗೆ ಸಾಥ್ ಕೊಡ್ತದ ನಡೀರಿಪ್ಪ ಎಲ್ಲಿ ಮದುವೆ ಮಾಡ್ಬೇಕಂತ ಮಾಡಿರಿ ನಡಿರಿ ಅಂತ ತಿಳ್ಕೊಂಡು ದಾನಮ್ಮ ತಾಯಿ ಆ ಜತ್ತ ಸಂಸ್ಥಾನದ ಯೇಸುಬಾ ದೊರೆಯ ಜೊತೆಗೆ ಸಂಕ ತೀರ್ಥದ ಎತ್ತರವಾಗಿರ್ತಕ್ಕಂಥ ಗುಡ್ಡದ ಪ್ರದೇಶದೊಳಗೆ ಕರ್ಕೊಂಡು ಬರ್ತಾರೆ ಅಲ್ಲಿ ಬಂದ ತಕ್ಷಣದೊಳಗೆ ನೋಡ್ತಾಳೆ ದಾನಮ್ಮ ತಾಯಿ ಹೌದು ಈ ಸ್ಥಳ ಬಹಳ ಪ್ರಶಸ್ತವಾಗಿರ್ತಕ್ಕಂಥ ಸ್ಥಳ ಈ ಪ್ರಶಸ್ತವಾಗಿರುವಂಥ ಸ್ಥಳದೊಳಗ ಮದುವೆ ಆಗ್ಲಿಕ್ಕೆ ಸಾಧ್ಯ ಆದರೆ ನೀರಿಲ್ಲಂತೆ ಚಿಂತೆ ಮಾಡಕತ್ತಿರಲ್ಲ ಚಿಂತೆ ಮಾಡಬೇಡ್ರಿ ಇದು ಈ ಕ್ಷಣದೊಳಗೆ ಆ ಗಂಗಾಮಾತೆ ಭಗವಂತ ಕೊಟ್ಟೆ ಕೊಡ್ತಾನೆ ಅಂತ ತಿಳ್ಕೊಂಡು ದಣ್ಣಮ್ಮ ತಾಯಿ ತನ್ನ ಬಲಗಾಲಿನಿಂದ ತನ್ನ ಹೆಬ್ಬೆರಳನ್ನು ತೆಗೆದುಕೊಂಡು ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾ ಹೆಬ್ಬೆರಳಿಂದ ಬಂದ ಕಲ್ಲನ್ನು ಸರಿಸಿಬಿಡ್ತಾಳೆ ಆ ಕಲ್ಲು ಸರಿಸಿದ ತಕ್ಷಣ ಗಂಗಾಮಾತ ಭೂಮಿಯಿಂದ ಉದ್ಭವವಾಗಿ ಬಂದು ಬಿಡ್ತಾಳೆ ಅನ್ನುವಂಥದ್ದು ನಾವೆಲ್ಲ ನೋಡ್ಕೊಂಡು ಬರ್ತೀವಿ ಯಾವಾಗ ಗಂಗಾ ಮಾತ ಆ ಭೂಮಿಯಿಂದ ಉದ್ಭವ ಬಂದ ತಕ್ಷಣದೊಳಗೆ ಅವಾಗ ಹರಿತಾ ಆ ನೀರು ಇವತ್ತೂ ಸಹಿತ ಸಂಖ ತೀರ್ಥ ಸಂಖ ತೀರ್ಥ ಅಂತ ಕರ್ಕೊಂಡು ಬರ್ತೀವಿ ಬಹಳಷ್ಟು ಮದುವೆಗಳು ಸಹಿತ ಅಲ್ಲಿ ಹಾಕೊಂಡು ಬರ್ತಾವೆ ಮದುವೆಗೋಸ್ಕರವಾಗಿ ನೀರಿನ ವ್ಯವಸ್ಥೆ ಆಗಿತ್ತು ನಿಜ ಆದ್ರೆ ಈಗಿನಂಗೆ ಅವಾಗ ಜೆ ಸಿ ಬಿ ಸಿ ಬಿ ಇದ್ದಿದ್ದಿಲ್ಲ ಬಹಳ ದಟ್ಟ ಕಾಡಾರಣ್ಯ ಇಂಥ ಕಾಡಾರಣ್ಯದೊಳಗೆ ಈ ಎತ್ತರ ಪ್ರದೇಶದೊಳಗೆ ಬರಬೇಕಾಗಿತ್ತು ಅಂತಂದ್ರೆ ಒಂದಿಷ್ಟು ರಸ್ತೆ ವ್ಯವಸ್ಥೆ ಇಲ್ಲಲ್ಲ ರಸ್ತೆ ವ್ಯವಸ್ಥೆ ಆಗಬೇಕಲ್ಲ ತಾಯಿ ಏನು ನೀರು ಕೊಟ್ಲು ನೀರು ಕೊಟ್ಟು ಹೋದ್ಲು ಇನ್ನು ರಸ್ತೆ ವ್ಯವಸ್ಥೆ ಬಗ್ಗೆ ಚಿಂತೆ ಆಯಿತಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಅಲ್ಲೇ ಇರ್ತಕ್ಕಂಥ ಕೂಡಲ ಸಂಗಮದ ಸೋಮಲಿಂಗನನ್ನು ಕರ್ಕೊಂಡು ಬಂದಿರ್ತಾರೆ ಸೋಮಲಿಂಗನೂ ಸಹಿತ ತ್ರಿಕಾಲ ಲಿಂಗ ಪೂಜೆಯನ್ನು ಮಾಡ್ತಾ ಮಾಡ್ತಾ ತನ್ನೊಳಗೊಂದು ಶಕ್ತಿಯನ್ನು ಪಡ್ಕೊಂಡಿದ್ದ ತನ್ನ ಬೆತ್ತವನ್ನು ಹಿಡ್ಕೊಂಡು ಬಂದಿರತಕ್ಕಂಥ ಸೋಮಲಿಂಗನಿಗೆ ಕೇಳ್ತಾರೆ ಯೇಸು ಯೇಸುಬಾಧುರೇ ಯಾವಾಗ ಯೇಸು ಯೇಸುಬಾಧುವರೆ ಸೋಮಲಿಂಗನಿಗೆ ಕೇಳಿದಾಗ ಸೋಮಲಿಂಗರಂತಾರೆ ಆಯ್ತರಪ್ಪ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ನಿಮಗೆ ದಾರಿ ಬೇಕಲ್ಲ ತಗೊಳ್ರಿ ಅಂತ ತಿಳ್ಕೊಂಡು ಎತ್ತರ ಪ್ರದೇಶದ ಮೇಲೆ ನಿಂತುಕೊಂಡು ತನ್ನ ಬಲಗೈ ಇರತಕ್ಕಂಥ ಆ ಬೆತ್ತವನ್ನು ತೆಗೆದುಕೊಂಡು ಬೀಚ್ ಒಗೆದು ಬಿಟ್ಟಂತ ಅಲ್ಲಿ ಅಂಕು ಡೊಂಕಾಗಿರ್ತಕ್ಕಂಥ ರಸ್ತೆ ತಂತಾಣ ನಿರ್ಮಾಣ ಆಗಿ ನಿಂತ್ಕೊಂಡು ಬಿಡ್ತದಂತೆ ನಾವು ಮಾಡುವಂಥ ಕಾರ್ಯ ಒಳ್ಳೆಯದಾಗಿತ್ತು ಅಂತಂದರೆ ಪ್ರಕೃತಿಯು ಸಹಿತ ನಮಗೆ ಸಾಥ್ ಇವೆಲ್ಲ ಉದಾಹರಣೆಗಳು ನಾವು ಮಾಡಕತ್ತೀವಲ್ಲ ಶಿವಲಿಂಗೇಶ್ವರ ಮಠದ ನೂತನ ಜಾತ್ರಾ ಮಹೋತ್ಸವ ನೂತನ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಾವೆಲ್ಲರೂ ಹೌದ್ ಹೌದ್ ಅಂತ ತಿಳ್ಕೊಂಡು ಮಾಡಬೇಕಂತ ಸಂಕಲ್ಪ ಮಾಡೀವಿ ಪ್ರಕೃತಿಯು ಮೊದಲು ಮಾಡಿ ನಮಗೆಲ್ಲ ಸಾಥ್ ಕೊಡಕತ್ತದ ನೋಡ್ರಿ ದಿನದಿಂದ ದಿವ್ಸ ದಿವಸದಿಂದ ದಿವ್ಸಕ್ಕೆ ಹಂಗೆ ಜನ ಹೆಚ್ಚಾಗಕತ್ತದ ನೀನು ಒಂದು ಮಾತು ನಮ್ಮ ಮಗುಗಳು ಹೆಸರು ಸೀರೆ ಉಟ್ಕೊಂಡು ಬರ್ರಿ ಎಲ್ಲ ಕಾರ್ಯಕ್ರಮ ನೀನು ಹೆಸರು ಸೀರೆ ಇವತ್ತ ನೋಡ್ರಿ ಎಲ್ಲಿ ಬೇಕಾದಲ್ಲಿ ಎಲ್ಲ ಎಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ವ್ಯವಸ್ಥೆ ಅಜವ್ರ ಅಂತಿದ್ರು ನನಗೆ ಸಾಕಷ್ಟು ಮಠಗಳ ಶಾಖಾ ಮಠಗಳು ಎಲ್ಲ ಶಾಖಾ ಮಠದೊಳಗೆ ಶಿರಹಟ್ಟಿ ಅಂತ ಭಕ್ತರು ಎಲ್ಲಿ ಹುಡುಕಿ ಆಡಿದ್ರು ಸಿಗುದಿಲ್ಲ ಅನ್ನುವಂಥ ಮಾತನ್ನ ಅಜ್ಜವರು ಬಹಳಷ್ಟು ಸಾರಿ ಹೇಳ್ತಿದ್ರು ಈ ಮಾತುಗಳಲ್ಲಿ ಬಹಳ ಮುಗ್ಧವಾಗಿರ್ತಕ್ಕಂಥ ತಮ್ಮೆಲ್ಲರ ಭಕ್ತಿ ಏನೇ ಕಾರ್ಯಕ್ರಮ ಮಾಡಲಿ ಅನ್ನುವಂಗ ಮಾಡುವಂಥ ಭಕ್ತರು ನಮ್ಮ ಶಿರಹಟ್ಟಿ ಗ್ರಾಮದೊಳಗದಾರ ಅನ್ನುವಂಥ ಮಾತನ್ನ ಅಜ್ಜವರು ಹೇಳ್ತಿದ್ರು ಹಾಗಾಗಿ ತವೆಲ್ಲ ಈಗಾಗಲೇ ಕಾರ್ಯಕ್ರಮಗಳ ಸಿದ್ಧತೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ ಎಷ್ಟು ಮಂದಿ ಆದರೆ ಇವಾಗ ಸೀರಿದು ನಮಗಾದ ಬೇಕಾಗಿತ್ತು ರೀ ಮೊದಲು ಅಜ್ಜ ನಮ್ಮ ಅಜ್ಜಾರ್ ಕೂತಾರೆ ಶೇಗುಣಿಸಿ ಅಜ್ಜಾರ್ ಇಲ್ಲಿ ಪಕ್ಕದ ಸುಟ್ಟಟ್ಟಿ ಗ್ರಾಮದೊಳಗೆ ಕಳೆದ ವರ್ಷ ಅಲ್ಲಿ ಶಾಖಾ ಮಠವಾಗಿರ್ತಕ್ಕಂಥ ಅಲ್ಲಮ್ಮ ಪ್ರಭುಗಳೇ ಸ್ವತಃ ಎದ್ದು ಇದು ಲೇಸಾಗಿತ್ತು ಹೆಂಗ್ ನೋಡಿದ್ರು ಸಹಿತ ಮಹಾದೇವಿ ತಾಯಿ ಪರಿಶುದ್ಧಳಾಗಿರ್ತಕ್ಕಂಥ ತಾಯಿ ಆ ತಾಯಿಯ ಪಾದಗಳಿಗೆ ನನ್ನ ನಮೋಣ ಮಹಾ ಅಂತ ತಿಳ್ಕೊಂಡು ಅಲ್ಲಮ್ಮ ಪ್ರಭುಗಳ ಸಹಿತ ಮಹಾದೇವಿ ತಾಯಿ ನಮಸ್ಕಾರ ಮಾಡಲಿಕ್ಕೆ ಹೋಗ್ತಾರೆ ಅವಾಗ ಮಹಾದೇವಿ ತಾಯಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಪ್ರಸಂಗದೊಳಗೆ ಅಲ್ಲೇ ಇರತಕ್ಕಂಥ ಬಸವಣ್ಣನವರಂತಾರ ಮಹಾದೇವಿ ತಾಯಿ ವಯಸ್ಸಿನೊಳಗೆ ಚಿಕ್ಕವಳಾಗಿರಬೇಕು ಇವಳು ವಯಸ್ಸಿನೊಳಗೆ ಚಿಕ್ಕವಳು ಆದರೂ ಸಹಿತ ಇವನ ಮೇಲಿಂದ ಮಹಾದೇವಿ ತಾಯಿ ಅಲ್ಲ ನಮ್ಮೆಲ್ಲರಿಗೂ ಅಕ್ಕ ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿಗೆ ಜೈವಾಗಲಿ ಅಕ್ಕ ಮಹಾದೇವಿಗೆ ಅಕ್ಕ ಮಹಾದೇವಿಗೆ ಯಾವಾಗ ಅಕ್ಕ ಮಹಾದೇವಿ ತಾಯಿ ಬಂದು ಉಳಿದಿರತಕ್ಕಂಥ ಎಲ್ಲ ಪ್ರಸಂಗವನ್ನು ದಾನಮ್ಮ ತಾಯಿ ನೆನಪಿಸ್ಕೊಳ್ತಾಳ ಬಸವಣ್ಣವರು ಹೇಳ್ತಾರೆ ದಾನಮ್ಮ ತಾಯಿಗೆ ತಾಯಿ ಅಲ್ಲಿ ಕುಳಿತಿರ್ತಕ್ಕಂಥ ಅಕ್ಕ ಮಹಾದೇವಿ ಜೊತೆಗೆ ತಾನು ಒಂದಿಷ್ಟು ಮಾತನಾಡಬಹುದು ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗೆ ದಾಣಮ್ಮ ತಾಯಿ ನೇರವಾಗಿ ಹೋಗಿ ಅಕ್ಕ ಮಹಾದೇವಿಗೆ ಶರಣು ಶರಣಾರ್ಥಿ ಅಕ್ಕ ಶರಣು ಶರಣಾರ್ಥಿ ಅಂತ ಹೇಳ್ತಾರೆ ಪ್ರತಿಯಾಗಿ ಅಕ್ಕ ಮಹಾದೇವಿ ಅಂತಾಳ ದಾಸೋಹಿ ದಾಣಮ್ಮ ತಾಯಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಏನಾದರೂ ಮಾತಾಡಬೇಕಿತ್ತು ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ದಹಣಮ್ಮ ತಾಯಿ ಪ್ರಶ್ನೆ ಒಂದೇ ಕಾಡ್ತಿತ್ತು ನನ್ನ ಒಳಗೆ ನನಗೆ ಅಂತ ತಿಳ್ಕೊಂಡು ವಯಸ್ಸಿಗೆ ಬಂದಿರತಕ್ಕಂಥ ಪ್ರಸಂಗದೊಳಗೆ ನನಗೆ ಮದುವೆ ಮಾಡಬೇಕಂತ ಆಶೆ ಪಡಕತ್ತಾರ ಆದರೆ ನನ್ನ ಆಶೆ ಹಿಂಗಾಗ್ಯದಲ್ಲ ನೀ ಹೆಂಗ ಬ್ರಹ್ಮಚಾರಿಣಿಯೇ ಆಗಿ ಇಷ್ಟೆಲ್ಲ ವಚನಗಳನ್ನು ಬರೆಯುವುದ್ರ ಮುಖಾಂತರವಾಗಿ ಸಾಧನೆಯನ್ನು ಮಾಡಕತ್ತೀಯಲ್ಲ ನಿನ್ನ ಹಾಗೆ ನಾನೂ ಕೂಡ ಅನುಭವ ಮಂಟಪದೊಳಗೆ ಮದುವೆ ಆಗದನ್ನೇ ಉಳ್ಕೋಬೇಕಂತ ಮಾಡೀನಿ ಅಂತ ಅಕ್ಕ ಮಹಾದೇವಿ ಹೋಗಿ ಕೇಳ್ತಾಳೆ ಎಲ್ಲ ಬಸವಾದಿ ಶಿವೀಶರಣರು ದಾನಮ್ಮ ತಾಯಿ ಕಡೆ ನೋಡ್ತಾರೆ ಅವಾಗ ದಾನಮ್ಮ ತಾಯಿಯನ್ನು ನೋಡಿದ ತಕ್ಷಣದೊಳಗೆ ಅಕ್ಕ ಮಹಾದೇವ ಒಂದು ಮಾತು ಹೇಳ್ತಾಳೆ ಏನಂತ ಇಲ್ವಾ ಹಾಗೆಲ್ಲ ಅಣಬಾರ್ದು ಹಾಗೆಲ್ಲ ಮಾಡಬಾರ್ದು ಮದುವೆಯಾಗೆ ಸಂಸಾರದೊಳಗೆ ಇದ್ದುಕೊಂಡೇ ಸದ್ಗತಿಯನ್ನು ಕಂಡಿರ್ತಕ್ಕಂಥ ಬಹಳಷ್ಟು ಜನರನ್ನು ನಾವೆಲ್ಲ ನೋಡ್ತೀವಿ ನೀನು ನನ್ನ ಹಾಗೆ ಆಗುವುದು ಬೇಡ ನೀನು ಮದುವೆ ಆಗಲೇಬೇಕು ಆಗಲೇಬೇಕು ಅಂತ ತಿಳ್ಕೊಂಡು ಹೇಳಿದ ತಕ್ಷಣದಲ್ಲಿ ಎಲ್ಲ ಬಸವಾದಿ ಶಿವಶರಣರು ಅಂತಾರೆ ಹೌದು ಹೌದು ದಾಣಮ್ಮ ತಾಯಿ ಮದುವೆ ಆಗಲೇಬೇಕು ಮದುವೆ ಆಗಲೇಬೇಕು ತಿಳ್ಕೊಂಡು ಎಲ್ಲ ಘೋಷವಾಗಿ ಹೇಳಿಬಿಡ್ತಾರೆ ಮದುವೆ ಅಂತಂದ್ರೆ ಬಂದನೇನ ಹಾಗೆ ಅದಕ್ಕೆ ಮುಳುಗುಂದದ ಬಹಳ ಮಹಾಂತ ಶಿವಯೋಗಿಗಳು ಹೇಳ್ತಾರೆ ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ ಬಸವಾದಿ ಶಿವಶರಣರೇನು ಮದುವೆಯಾಗಿದ್ದಿಲ್ಲವೇ ಸಂಸಾರಿಗಳಾಗಿದ್ದಿಲ್ಲವೇ ಬಸವಣ್ಣನೂ ಸಹಿತ ಮದುವೆಯಾಗಿರ್ತಕ್ಕಂಥವರೇ ಬಹಳಷ್ಟು ಜನ ಶರಣರನ್ನು ನೋಡಿ ಎಲ್ಲರೂ ಸಹಿತ ಮದುವೆ ಆಗಿರ್ತಕ್ಕಂಥವರೆ ಅವಾಗ ದಾನಮ್ಮ ತಾಯಿ ಅಂತಾಳ ಆಯ್ತ್ರಪ್ಪ ತಾವು ಹೇಳಿದಂಗೆ ನಾ ಮದುವೆ ಹಾಕಿನಿ ಆದ್ರೆ ನಾ ಮದುವೆ ಆಗಬೇಕಾಗಿತ್ತು ಅಂತಂದ್ರೆ ನಾವು ಒಬ್ಬಳೇ ಮದುವೆ ಆಗುವಂಗಿಲ್ಲ ನನ್ನ ಜೊತೆಗೆ ಈ ಪಟ್ಟಣದೊಳಗಿರ್ತಕ್ಕಂಥ ಅನೇಕ ಜನ ಬಡ ಮಕ್ಕಳು ರೊಕ್ಕ ಇರದೇ ಇರುವ ಕಾರಣಕ್ಕೋಸ್ಕರವಾಗಿ ಬಹಳಷ್ಟು ಜನ ಮಕ್ಕಳೆಲ್ಲ ಮದುವೆ ಆಗ್ಲಾರ್ದ ಹಂಗ ಕೂತ್ಕೊಂಡ ಅವರೆಲ್ಲರ ಮದುವೆಯು ಸಹಿತ ನನ್ನ ಜೊತೆಗೆ ಆಗಬೇಕು ಕಮ್ಮಿ ಕಮ್ಮಿ ಅಂತಂದ್ರೆ ಐದು ನೂರ ಐವತ್ತೈದು ಸಾಮೂಹಿಕ ಜೋಡಿ ವಿವಾಹ ಮದುವೆಗಳು ನನ್ನ ಜೊತೆಗೆ ಆಗಬೇಕು ಅಂತ ದಾನಮ್ಮ ತಾಯಿ ಎಲ್ಲರಿಗೂ ಹೇಳುತ್ತಾಳೆ ಅವಾಗ ಬಸವಣ್ಣ ತನ ಯಾರು ಬೇಡಂದರ್ವ ಬತ್ತಾಯಿ ಆಯಿತು ನಿನ್ನ ಇಚ್ಛೆಯಂತೆ ಐದುನೂರ ಐವತ್ತೈದು ಜೋಡಿ ಮದುವೆಗಳನ್ನು ಮಾಡೋಣ ಅಷ್ಟೇ ಅಲ್ಲ ನೀವೇ ಮುಂದೆ ನಿಂತುಕೊಂಡು ಎಲ್ಲ ಮದುವೆಗಳನ್ನು ಮಾಡಿಸ್ಬೇಕು ನೀವೇ ಬಂದ ಆಶೀರ್ವಾದವನ್ನು ಮಾಡಬೇಕು ಅಂತ ದನಮ ತಾಯಿ ಕೇಳ್ಕೊಳ್ತಾಳೆ ಆಯಿತು ನೀನು ಇಚ್ಛೆ ಅಂತ ನಾವೆಲ್ಲರೂ ಸಹಿತ ಬರ್ತೀವಿ ನಾವೇ ನಿಂತ ಮದುವೆಯನ್ನು ಮಾಡ್ತೀವಿ ಅವಾಗ ಬಸವಣ್ಣವರಂತಾರೆ ಆಯ್ತು ನೀ ಹೆಂಗೆ ಪಟ್ಟಿ ನೀ ಹೆಂಗೆ ಒಂದಿಷ್ಟು ಬಂದಿರತಕ್ಕಂಥವರಿಗೆ ದಾನ ಧರ್ಮಗಳನ್ನು ಮಾಡಕತ್ತೀಯಲ್ಲ ನಿನ್ನ ಹಾಗೇ ಒಬ್ಬ ಕೂಡಲ ಸಂಗಮದೊಳಗೆ ಸೋಮಲಿಂಗ ಅಂತ ವರಾದ ಬಸವಣ್ಣನವರು ತೋರ್ಸಕತ್ತಾರೆ ನೋಡ್ರಿ ಕೂಡಲ ಸಂಗಮದೊಳಗೆ ಸೋಮಲಿಂಗ ಅಂತ ತಿಳ್ಕೊಂಡು ಒಬ್ಬ ಶ್ರದ್ಧಾ ಭಕ್ತ ದೈವ ಭಕ್ತನಾಗಿರ್ತಕ್ಕಂಥವನು ಅವನು ನಿನ್ನ ಹಾಗೆ ಬೇಡದವರಿಗೆ ಇಷ್ಟಾರ್ಥ ಸಿದ್ಧಿಗಳನ್ನು ಕೊಡ್ತಾ ಬಂದಿರತಕ್ಕಂಥ ಒಬ್ಬ ಪವಾಡ ಪುರುಷ ಲೀಲಾ ಪುರುಷನಾಗಿರ್ತಕ್ಕಂಥ ಮಹಾತ್ಮ ಅವನ ಜೊತೆಗೆ ನಿನ್ನ ಮದುವೆ ಆಗಿದ್ರೆ ಬಹಳ ಸೂಕ್ತ ಆಗ್ತದ ಅಂತ ತಿಳ್ಕೊಂಡು ಬಸವಣ್ಣ ಹೇಳಿದ ಹಾಗೆ ದಣಮ್ಮ ತಾಯಿ ಅಂತಳ ಆಯ್ತರಪ್ಪ ತಾವು ಯಾರನ್ನು ತೋರಿಸ್ತಿರಲ್ಲ ಅವ್ರನ್ನ ನಾನು ಕಣ್ಣು ಮುಚ್ಚಿ ಮದುವೆ ಹಾಕಿನಿ ಅಂತ ತಿಳ್ಕೊಂಡು ಹೇಳ್ತಾರೆ ಕಣ್ಣು ಮುಚ್ಚಿ ಮದುವೆ ಹಾಕಿನಿ ಅಂತ ಹೇಳ್ತಾರೆ ಈಗಿನ ಹೆಣ್ಮಕ್ಳು ಕೇಳಿದ್ರೆ ನಾ ಆಗು ಗಂಡು ಹಿಂಗ ಇರಬೇಕು ಒಂದು ದೊಡ್ಡ ಲಿಸ್ಟ್ ಮಾಡಿರ್ತಾರೆ ನೋಡ್ಬೇಕ್ರಿ ಅವರು ನಾವೆಲ್ಲ ಒಂದು ಮಾತು ಅಂತಿರ್ತೀವಿ ಜೈ ಜವಾನ್ ಜೈ ಜವಾನ್ ಹಾ ನಮಗೆಲ್ಲ ಅಣ್ಣ ಕೊಡುವಂತ ರೈತರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ರಿ ಹಾ ಈಗ ಚಪ್ಪಾಳೆ ತಟ್ರಿ ಇಲ್ರಿ ನಾಳೆ ನಿಮ್ಮೆಲ್ಲ ಹೆಣ್ಣು ಮಕ್ಕಳನ್ನ ರೈತರಿಗೆ ಕೊಟ್ಟು ಮದುವೆ ಮಾಡ್ತಾರೆ ಚಪ್ಪಾಳೆ ನೋಡೋನು ಆ ಹಾ ಇದಲ್ರಿ ಅವರು ಇದಕ್ಕೆ ಹೆಂಗೆ ಹೊಡಿತಾರೆ ಅವರು ಹೌದಲ್ರಿ ನಮ್ಮ ದೇಶದ ಎರಡು ಕಣ್ಣುಗಳು ಅಂತಂದ್ರೆ ದೇಶದ ಗಡಿಯನ್ನು ಕಾಯ್ತಾ ಇರತಕ್ಕಂಥ ಯೋಧ ನಮಗೆಲ್ಲ ಅನ್ನವನ್ನು ಕೊಡ್ತಾ ಇರುವಂತ ರೈತ ಇವು ನಮ್ಮ ದೇಶದ ಎರಡು ಕಣ್ಣುಗಳು ಇವರಿಬ್ರು ಇರದೇ ಇದ್ರು ಅಂತಂದ್ರೆ ಯಾರು ಜೀವಂತವಾಗಿರಕ್ಕೆ ಸಾಧ್ಯನೇ ಇಲ್ಲ ನಾವು ಕಾವಿ ಬಟ್ಟೆ ಹಾಕ್ಕೊಂಡವರಾಗಿರ್ಬೋದು ರಾಷ್ಟ್ರಪತಿ ಪ್ರಧಾನಮಂತ್ರಿಗಳ ಮದನ ಮಾಡಿಕೊಂಡು ಎಲ್ಲರೂ ಸಹಿತ ರೈತರ ಅಡಿಯಾಳೆ ರೈತನ ಅಡಿಯಾಳೆ ಹಂತವನಿಗೆ ಕನ್ಯಾ ಕೊಡಾಕ ಹಿಂದೆ ಮುಂದೆ ನೋಡಿದ್ರಿ ಇವತ್ತು ಹೌದಲ್ರಿ ಕೊಡಬೇಕು ನಮಗೆ ಅನ್ನವನ್ನು ಕೊಡುವಂಥ ಎಷ್ಟು ಮಂದಿ ರೈತರದಲ್ಲ ಒಬ್ಬರ ಉದಾಹರಣೆ ಕೊಟ್ಟು ತೋರಿಸ್ರಿ ಹಳ್ಳಿ ಒಳಗಿರ್ತಕ್ಕಂಥ ರೈತರಾಗಿರುವಂಥ ತಮ್ಮ ಅಪ್ಪ ಅಮ್ಮನನ್ನು ಹೋಗಿ ವೃದ್ಧಾಶ್ರಮಕ್ಕೆ ಇಟ್ಟಿರ್ತಕ್ಕಂಥ ಉದಾಹರಣೆ ಒಂದರ ಅದಾವಣ ತೋರಿಸ್ಕೊಡ್ರಿ ನೋಡೋಣ ನಮಗೆ ಒಬ್ಬರೇ ತಂದೆ ತಾಯಿಗಳನ್ನ ಓದ್ ವೃದ್ಧಾಶ್ರಮ ಕಿಟ್ಟೋದು ಉದಾಹರಣೆ ಐತನ್ರಿ ಅದ ನೌಕರಿ ಮಾಡವ್ರಿ ಎಷ್ಟು ವೃದ್ಧಾಶ್ರಮಗಳಿಗೆ ಹೋಗಿ ಭೇಟಿ ಆಗಿರ್ಬೇಕಾರೆ ವೃದ್ಧಾಶ್ರಮದೊಳಗೆ ಹೋಗಿ ಕೇಳಿ ನಿಮ್ಮ ಮಗ ಏನು ಮಾಡ್ತಾನೆ ದೊಡ್ಡ ಡಿ ಸಿ ಅದಾನ ಆ ಈ ಹೋದಾನ ದೊಡ್ಡ ದೊಡ್ಡ ಹುದ್ದೆ ಒಳಗೆ ಹೇಳ್ತಾರೆ ಒಬ್ಬನು ಸಹಿತ ವೃದ್ಧಾಶ್ರಮಗಳಿಗೆ ಇರ್ತಕ್ಕಂಥ ತಂದೆ ತಾಯಿಗಳು ನನ್ನ ಮಗ ರೈತ ಅದಾನ ತಿಳ್ಕೊಂಡು ಯಾರು ಹೇಳಿರ್ತಕ್ಕಂಥ ಉದಾಹರಣೆಗಳೇ ಇಲ್ಲ ಅದಕ್ಕೆ ತವೆಲ್ಲರೂ ಸಹಿತ ಸಾಧ್ಯ ಆದಷ್ಟು ರೈತನ ಬಹಳನ ಬೆಳಗುವಂತ ಪ್ರಯತ್ನವನ್ನು ಮಾಡಬೇಕು ಒಬ್ಬ ಹೇಳ್ತಾನೆ ಕೇಳ್ರಿ ನನಗೆ ಮದುವೆ ಆಗುವಂಥ ಗಂಡು ಹೆಂಗಿರಬೇಕು ಅನ್ನೋದಕ್ಕೆ ನಮ್ಮ ಗವಾಯಿ ಒಂದು ಬಹಳ ಹಾಸ್ಯ ಪದ್ಯವಾಗಿರ್ತಕ್ಕಂಥ ಪದ್ಯವನ್ನು ಹೇಳ್ತಾನೆ ನಿಮಗೆಲ್ಲ ಕಾಲಿರಬೇಕು ಕಂಬದಳ್ತಿ ಅಂತ ಆಕೆ ಗಂಡನ ಹೆಸರು ಅವ ಆಕೆ ಗಂಡು ಹೆಂಗಿರ್ಬೇಕಂತ ಅವನು ಮದುವೆ ಆಗಿಲ್ರಿ ಮತ್ತೆ ಅವನು ವಿಚಾರ ಮಾಡಕ್ಕತ್ತಾನೆ ಕಣ್ಣೆ ಹೆಂಗ್ ಉಳ್ಕಾಡ್ಬೇಕು ಅಂತ ಕೇಳ ಹೇಳ್ತಾನ ಉಳ್ಕೋಬೇಕು ಮೂರು ದಿನಗಳ ಪರ್ಯಂತರವಾಗಿ ಅಲ್ಲಿ ಉಳ್ಕೊಂಡು ಬಸವಣ್ಣನವರು ಒಬ್ಬರನ್ನು ಕಟ್ಟು ಕಳಿಸ್ತಾರೆ ಆ ಪರೀಕ್ಷೆ ಒಳಗ ಪಾಸ್ ಆದ್ರೆ ಅಷ್ಟೇ ಒಳಗಡೆ ಪ್ರವೇಶ ಇಲ್ಲ ಅಂತಂದ್ರೆ ಒಳಗಡೆ ಪ್ರವೇಶ ಇದ್ದಿದ್ದಿಲ್ಲ ಆ ಬಂದವರು ಓಣಿ ಒಳಗೆ ಬಂದು ಉಳ್ಕೊಂಡಿರುವಂತಹ ಸಂದರ್ಭದೊಳಗ ಅಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ ಎಲ್ಲ ಪರೀಕ್ಷೆ ಒಳಗ ಪಾಸ್ ಆಗಬೇಕು ಮೂರು ದಿವಸ ಅವಕಾಶ ಕೊಡ್ತಾರವರು ಇನ್ನು ಮೇಲೆ ಸತ್ಯ ಶುದ್ಧ ಕಾಯಕದಿಂದ ದಾಸೋಹವನ್ನು ಮಾಡ್ತೀನಿ ಅಂತ ಪ್ರಮಾಣ ಆದ್ಮೇಲೆ ಬಸವ ಕಲ್ಯಾಣದ ಅನುಭವ ಮಂಟಪದೊಳಗೆ ಪ್ರವೇಶ ಆಗಬೇಕಾಗಿತ್ತು ಯಾವಾಗ ಅನುಭವ ಮಂಟಪದೊಳಗೆ ಪ್ರವೇಶ ಆಗಬೇಕಾಗಿತ್ತು ಅಂತಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ವೈರಾಗ್ಯನದಿ ಅಕ್ಕ ಮಹಾದೇವಿ ನಿರ್ವಹಣ ಸ್ಥಿತಿಯೊಳಗೆ ಬಂದಿರತಕ್ಕಂತಹ ಮಹಾದೇವಿ ತಾಯಿಯನ್ನ ಬಸವಣ್ಣನವರು ಅನುಭವ ಮಂಟಪದೊಳಗೆ ಪ್ರವೇಶವನ್ನು ಮಾಡಿಕೊಂಡು ಬಂದಿರುವಂಥ ಸಂದರ್ಭದೊಳಗೆ ಎಲ್ಲ ಶಿವಶರಣರು ಮಹಾದೇವಿ ತಾಯಿಯನ್ನ ನೋಡಾಕತ್ತಾರೆ ಆದರೆ ಅಲ್ಲಮ್ಮ ಪ್ರಭುಗಳು ಒಮ್ಮೆಲೆ ಮಹಾದೇವಿ ತಾಯಿಯನ್ನ ಕೈ ಮೇಲೆತ್ತಿ ನಿಂದ ಬಿಡ್ತಾಳು ಅಲ್ಲಮ್ಮ ಪ್ರಭುಗಳು ಹೇಳ್ತಾರೆ ತುಂಬು ನಿಲ್ಲು ತುಂಬು ಯೌವನದ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ ನಿನ್ನ ಪತಿಯ ಕುರುಹು ಹೇಳಿದರೆ ಬಂದು ಕೊಳ್ಳಿರು ಅಲ್ಲದಿರೇ ತೊಲಗಾ ತಾಯಿ ತೊಲಗ ಅಂತ ಯಾವಾಗ ಪ್ರಶ್ನೆಯನ್ನು ಹಾಕಿ ಬಿಟ್ರಲ್ಲ ಬಸವಣ್ಣ ಒಂದಕ್ಷಣ ಕಣ್ಣೊಳಗೆ ನೀರು ಬಂದು ಬಿಡಿತು ನನ್ನ ಮಗಳು ಎಲ್ಲಿ ಉಡಗಣಿ ಎಲ್ಲ ಬಸವ ಕಲ್ಯಾಣ ಏಕಾಂಗಿಯಾಗಿ ಅಲ್ಲಿಂದನೆ ನಡ್ಕೋತ ನಡ್ಕೊಂಡು ಬಂದಿರತಕ್ಕಂಥ ಮಹಾದೇವಿ ತಾಯಿಯನ್ನು ಒಳಗಡೆ ಕರ್ಕೊಳ್ಳೋದು ಬಿಟ್ಟು ಏನು ಹಿಂಗ ಪ್ರಶ್ನೆ ಮಾಡಕ್ಕತ್ತಾರಲ್ಲ ಅಲ್ಲಮ್ಮ ಪ್ರಭುಗಳು ಪ್ರಶ್ನೆ ಮಾಡ್ತಾರ ನಿನ್ನ ಗಂಡನ ಕುರುಹು ಹೇಳಿದರೆ ನಿನ್ನ ಗಂಡನ ಹೆಸರು ಹೇಳಿದರೆ ಬಂದು ಕುತ್ಕೋ ಇಲ್ಲ ಹೊರಗಡೆ ಹೋಗಿ ಬಿಡು ಅಂತಾರ ಇಲ್ಲಿ ಅನುಭವ ಮಂಟಪದೊಳಗೆ ಉಳ್ಕೋಬೇಕಾಗಿತ್ತು ಅಂತಂದ್ರೆ ಪತಿಗಳು ಮಾತ್ರ ಇಲ್ಲಿ ಉಳ್ಕೊಳ್ಬೇಕು ಇಲ್ಲ ಅಂತಂದ್ರೆ ಅವ್ರಿಗೆ ಅವಕಾಶ ಇಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಎಲ್ಲ ಮಪ್ರಭುಗಳು ಪ್ರಶ್ನೆ ಮಾಡಕತ್ತಾರೆ ಅವಾಗ ಮಹಾದೇವಿ ತಾಯಿ ಅಂತಾಳ ಹರಣೆ ಎಣೆಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪ್ಪಿಸಿದ್ದೆ ನೋಡ ಗುರುವೇ ತತ್ತಿಗಣಾದ ಲಿಂಗವೇ ಮಧುಮಗ ನಾನೇ ಮಧುಮಗಳಿಗಿತ್ತಿ ಅಂತ ತಿಳ್ಕೊಂಡು ನನ್ನ ಲಿಂಗವೇ ನನ್ನ ಗಂಡ ಅಂತ ತಿಳ್ಕೊಂಡು ಚನ್ನ ನನ್ನ ಗಂಡ ಅಂತ ಮಹದೇವಿ ತಾಯಿ ಹೇಳ್ತಾಳ ಗಂಡನ ಹೆಸರು ಹೇಳಕತ್ತಾಳ ನೋಡ್ರಿ ಮಹದೇವಿ ತಾಯಿ ಲಿಂಗವೇ ನನ್ನ ಗಂಡ ಅದಕ್ಕೆ ನಮ್ಮ ಮೊದಲ ಶರಣ ಸತಿ ಲಿಂಗ ಪತಿ ಶರಣ ಸತಿ ಲಿಂಗ ಪತಿ ನೀ ಹೆಣ್ಣರಾಗಿರು ಗಂಡರಾಗಿರು ನಿನ್ನ ಪತಿ ಯಾರಾಗಬೇಕಾಗಿತ್ತು ನಿ ಗುರು ಕೊಟ್ಟಿರುವಂತ ಲಿಂಗವೇ ನಿನ್ನ ಗಂಡ ಅವನೇ ನಿನ್ನ ಪತಿ ಅವನೇ ನಿನ್ನ ಪತಿ ಅಂತ ತಿಳ್ಕೊಂಡು ಬರ್ತಾ ಸಾಲದ ಕಟ್ಟಕ ಸುಂಕ ಅಲ್ಲಮ್ಮ ಪ್ರಭು ಮತ್ತೊಂದು ಏನು ಹಾಕ್ತಾನೆ ಏನು ಪ್ರಶ್ನೆ ಹಾಕ್ತಾರ ಹೌದುವಾ ನೀ ಹೇಳಕತ್ತಿ ನಿನ್ನ ಗುರು ಕೊಟ್ಟಿರುವಂತ ಲಿಂಗ ಲಿಂಗವೇ ನಿನ್ನ ಗಂಡ ಅಂತ ಹೇಳಕತ್ತೀಯಲ್ಲ ಮತ್ತ ಜನ ಎಲ್ಲ ಮಾತಾಡ್ಕೊಳಕತ್ತಾರ ಕೌಶಿಕನ ಮೇಲೆ ತಪ್ಪನ್ನು ಹೊರಸಿ ಅರಮನೆಯನ್ನು ಬಿಟ್ಟು ಬಂದಿ ಅಂತ ತಿಳ್ಕೊಂಡು ಹೇಳ್ತಾರ ಮತ್ತೆ ಇದಕ್ಕೇನು ಹೇಳ್ತಿ ಅಂತ ಹೇಳ್ತಾರ ಇದಕ್ಕೇನು ಹೇಳ್ತಿ ಅವಾಗ ಮಾದೇವಿ ತಾಯಿ ಅಂತಳ ಲೋಕದ ಜನ ಹೆಂಗಾದ್ರೆ ತಿಳ್ಕೊಳ್ಳಿ ಲೋಕದ ಜನ ಹೆಂಗಾದ್ರೆ ತಿಳ್ಕೊಳ್ಳಿ ನನ್ನ ಗಂಡ ಇರುವವನೊಬ್ಬನೇ ಇವನೇ ನನ್ನ ಗಂಡ ಅದು ಒಂದು ಪ್ರಸಂಗ ಅಷ್ಟೇ ಅಂತ ತಿಳ್ಕೊಂಡು ಮಹಾದೇವಿ ತಾಯಿ ಉತ್ತರವನ್ನು ಕೊಡ್ತಾಳೆ ಹಿಂಗೆಲ್ಲ ಉತ್ತರವನ್ನು ಕೊಟ್ಕೋತ ಕೊಟ್ಕೋತ ಹೇಳ್ತಾಳೆ ಕೊನೆಯದಾಗಿ ಹೇಳ್ತಾನೆ ಅಲ್ಲಮ್ಮ ಪ್ರಭು ಮತ್ತೆ ಇಟ್ಟೆಲ್ಲ ಹೇಳಾಕತ್ತೀಯಲ್ಲ ಮತ್ತ ನಿರ್ವಾಣ ಆಗಿ ಬಂದೀನಿ ನಿರ್ವಾಣ ಆಗಿ ಬಂದೀನಿ ಅಂತ ತಿಳ್ಕೊಂಡು ಹೇಳ್ತಿಯಲ್ಲ ಮತ್ತೆ ಮೈತುಂಬ ಯಾಕೆ ಕೂದಲು ಹಾಕೊಂಡು ಬಂದಿ ಅಂತ ಪ್ರಶ್ನೆ ಮಾಡಿದ್ರು ಅಲ್ಲಮ್ಮ ಪ್ರಭು ಬಸವಣ್ಣನಿಗೆ ಒಂದಕ್ಷಣ ಕಣ್ಣೊಳಗಡಿಯರು ಬಂದು ಬಿಡ್ತು ಎಂತ ಪ್ರಶ್ನೆ ಮಾಡಕತ್ತಾನೆ ಅಲ್ಲಮ್ಮ ಪ್ರಭು ಅವಾಗ ಮಹಾದೇವಿ ತಾಯಿ ಅಂತಾಳ ಕಾಮಣ ಮುದ್ರೆಯ ಕಂಡು ನಿಮಗೆ ನೋವಾದಿ ತಂದು ಕೂದಲುಗಳನ್ನು ಮರಿಮಾಚಿಕೊಂಡು ಬಂದೀನಿ ಇದಕ್ಕೇಕೆ ನೋವೇಕ ಕಾಡದಿರಣ್ಣ ಮಾದೇವಿ ತಾಯಿ ಹೇಳ್ತಾಳ ಅವಾಗಿ ಎಲ್ಲ ಪ್ರಶ್ನೆಗಳನ್ನು ನೋಡಿ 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 ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾದ ಮೇಲೆ ಸ್ವತಃ ಅಲ್ಲಮ್ಮ ಅಂತಾರ ಇದು ಲೇಸಾಗಿತ್ತು ಇದು ಲೇಸಾಗಿತ್ತು ಇದು ಲೇಸ ಬಾಲ್ಯದಿಂದಲೂ ಸಹಿತ ಒಂದೇ ಹಠ ಆಗಿತ್ತು ಏನು ಬಸವ ಕಲ್ಯಾಣವನ್ನು ನೋಡಬೇಕು ಬಸವಾದಿ ಶಿವಶರಣರ ದರ್ಶನವನ್ನು ಮಾಡ್ಕೋಬೇಕು ಅನ್ನುವಂಥ ಹಂಬಲದಿಂದ ಇದೀಗ ಬಸವ ಕಲ್ಯಾಣಕ್ಕೆ ದಾನಮ್ಮ ತಾಯಿ ಆಗಮಿಸಿದ್ದಾಳೆ ಯಾವಾಗ ದಾನಮ್ಮ ತಾಯಿ ಆಗಮಿಸಿರುವಂಥ ಸಂದರ್ಭದಲ್ಲಿ ಈ ಸುದ್ದಿ ಸುತ್ತೆಲ್ಲ ಹಳ್ಳಿಗಳಿಗೆ ಪಸರಿಸ್ತದೆ ಎಲ್ಲೆಲ್ಲಿ ಹಳ್ಳಿಗೆ ಏಕರಾತ್ರಿ ಪಟ್ಟಣಕ್ಕೆ ಪಂಚರಾತ್ರಿ ತಿಳ್ಕೊಂಡು ಪಾದಯಾತ್ರೆಯನ್ನು ಮಾಡ್ತಾ ಮಾಡ್ತಾ ಬಂದಿರುವಂಥ ದಾನಮ್ಮ ತಾಯಿ ದಾರಿಯುದ್ದಕ್ಕೂ ಸಹಿತ ಕಷ್ಟ ನೋವು ನಲಿವು ಅಂತ ತಿಳ್ಕೊಂಡು ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನು ಈಡೇರಿಸುವಂಥ ಕೆಲಸವನ್ನ ದಾನಮ್ಮ ತಾಯಿ ಮಾಡ್ತಾ ಬಂದಿರತಕ್ಕಂಥದ್ದು ನಾವೆಲ್ಲ ನೋಡ್ತೀವಿ ಲಿಂಗಯ್ಯನನ್ನು ಪೂಜೆಯನ್ನು ಮಾಡ್ತಾ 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 ಸಾಧನೆ ಒಳಗೆ ತೊಡಗಿರ್ತಕ್ಕಂಥ ದಾನಮ್ಮ ತಾಯಿ ಮಣಿಯಿಂದ ಬಿಟ್ಟು ಬರುವಾಗ ಲಿಂಗಮ್ಮ ಆಗಿದ್ಲು ಹೆಸರು ಲಿಂಗಮ್ಮ ಆಗಿದ್ಲು ಯಾವಾಗ ಲಿಂಗಮ್ಮ ತಾಯಿ ಮಣಿಯನ್ನು ಬಿಟ್ಟು ಬರುವಂಥ ಪ್ರಸಂಗದೊಳಗೆ ಹದಿನೈದು ಹದಿನಾರು ವಯಸ್ಸಿನ ಹೆಣ್ಮಗಳು ಮಣಿಯನ್ನು ಬಿಟ್ಟು ಹೊರಗಡೆ ಬಂದರೆ ಸಮಾಜ ಏನಾದರೂ ತಿಳ್ಕೊಳ್ತದ ಅನ್ನುವ ಕಾರಣಕ್ಕೋಸ್ಕರವಾಗಿ ತನ್ನ ದೇಹವನ್ನು ಬದಲಾಯಿಸ್ಕೊಳ್ತಾಳೆ ಮುಪ್ಪಾನು ವಯಸ್ಸಿನ ಮುದುಕಿಯ ರೂಪದೊಳಗೆ ತನ್ನ ದೇಹವನ್ನು ಪರಿವರ್ತನೆಯನ್ನು ಮಾಡಿಕೊಂಡು ಮಣಿಯನ್ನು ಬಿಟ್ಟು ಇದೀಗ ಬಸವ ಕಲ್ಯಾಣಕ್ಕೆ ಬಂದಿರತಕ್ಕಂಥ ಪ್ರಸಂಗವನ್ನು ತಾವೆಲ್ಲ ನೋಡ್ತೀರಿ ಈಗಲೂ ಸಹಿತ ಗುಡ್ಡಾಪುರ ಕೋದಾವರ ತಮಗೆಲ್ಲ ಗೊತ್ತದೆ ಗುಡ್ಡಾಪುರ ದಾನಮ್ಮ ತಾಯಿಗೆ ತ್ರಿಕಾಲ ಪೂಜಾ ಅನಿಷ್ಠ ಅಂತ ಕರಿತಿರ್ತಾವಲ್ಲ ಬೆಳಗಿನ ಜಾವ ತರುಣಾವಸ್ಥೆ ಒಳಗೆ ಪೂಜೆಯನ್ನು ಮಾಡ್ತಾರೆ ಮಧ್ಯಾಹ್ನದೊಳಗೆ ಮಧ್ಯ ವಯಸ್ಸಿನ ಪೂಜೆ ಸಾಯಂಕಾಲ ಸಮಯದೊಳಗ ಮುಪ್ಪಾಣ ವಯಸ್ಸಿನ ಮುದುಕಿಯ ರೂಪದೊಳಗೆ ಆ ತಾಯಿಯನ್ನು ಪೂಜೆ ಮಾಡ್ತಾರೆ ಯಾವಾಗ ಮುದುಕಿಯ ರೂಪದೊಳಗೆ ಬಂದಿರತಕ್ಕಂಥ ಮಹಾತಾಯಿ ಬಸವ ಕಲ್ಯಾಣವನ್ನ ಪ್ರವೇಶ ಮಾಡಿದ ತಕ್ಷಣದೊಳಗೆ ಬಸವಣ್ಣ ಆ ತಾಯಿಗೆ ನೀನು ಲಿಂಗಮ್ಮ ಅಲ್ಲ ಅಂತ ತಿಳ್ಕೊಂಡು ಹೇಳಿದ ತಕ್ಷಣದೊಳಗ ಚೆನ್ನ ಬಸವಣ್ಣನಿಂದ ಆ ತಾಯಿ ಎಲ್ಲರೂ ಸಹಿತ ಜಗೋ ಜಗೋಶಿವನ ಹಾಕ್ತಾರೆ ದಾನದಾಸೋ ಹಿ ದಾನಮ್ಮ ದಾನದಾಸೋ ಈ ದಾನಮ್ಮ ಅಂತ ತಕ್ಷಣದೊಳಗ ತನ್ನ ನಿಜರೂಪವನ್ನು ಧಾರಣೆ ಮಾಡ್ಕೊಳ್ತಾಳೆ ಮೊದಲು ಹೆಂಗೆ ಹದಿನೈದು ಹದಿನಾರು ವಯಸ್ಸಿನ ಹೆಣ್ಮಗಳಿದ್ದಲ್ಲ ಈಗ ಅದೇ ವಯಸ್ಸಿನ ಹದಿನೇಳನೇ ವಯಸ್ಸಿನ ಹೆಣ್ಣು ಮಗಳಾಗಿ ದಾನಮ್ಮ ತಾಯಿ ತನ್ನ ರೂಪವನ್ನು ವ್ಯಕ್ತಪಡಿಸ್ತಾಳೆ ಸಮಾಜಕ್ಕೆಲ್ಲರಿಗೂ ಸಹಿತ ಅವಾಗ ನಿರ್ದಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಒಂದೇ ಮಾತು ಹೇಳ್ತಾರ ದಾನದಾಸೋಹಿ ದಾನಮ್ಮಳಿಗೆ ಜಯವಾಗಲಿ ದಾನಮ್ಮಳಿಗೆ ಜಯವಾಗಲಿ ಆ ದಾನಮ್ಮ ತಾಯಿ ಬರೋಕ್ಕಿಂತ ಪೂರ್ವದೊಳಗೆ ಸ್ಥಿತಿ ಒಳಗೆ ಬಂದಿರತಕ್ಕಂಥ ನಮ್ಮ ಕನ್ನಡ ನಾಡಿನ ಮೊಟ್ಟ ಮೊದಲ ಮಹಿಳಾ ಕವಿ ಅಂತ ಯಾರಿ ಕರಿತೀರಿ ಯಾರು ಮೊಟ್ಟ ಮೊದಲ ಮಹಿಳಾ ಕವಿ ಏತ್ರಿ ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿ ಅಂತ ನಾವೆಲ್ಲ ಕರ್ಕೊಂಡು ಬರ್ತೀವಿ ಅಕ್ಕ ಮಹಾದೇವಿ ಬಂದಿರುವಂತಹ ಪ್ರಸಂಗವನ್ನು ಆ ತಾಯಿ ಗುರುಗಳು ಹೇಳಿರ್ತಕ್ಕಂಥ ಎಲ್ಲ ಮಾತುಗಳನ್ನು ನೆನಪಿಸ್ಕೊಳ್ತಾಳೆ ಎಲ್ಲ ಆ ನುಡಿಗಳನ್ನು ನೆನಪಿಸ್ಕೊಳ್ತಾಳೆ ಯಾವಾಗ ಕೌಶಿಕ ಮಹಾರಾಜನ ಆಸ್ಥಾನದಿಂದ ಬಂದಿರತಕ್ಕಂಥ ನಿರ್ವಾಣ ಸ್ಥಿತಿ ಒಳಗೆ ಬಂದಿರತಕ್ಕಂಥ ಅಕ್ಕ ಮಹಾದೇವಿ ತಾಯಿ ಬಸವ ಕಲ್ಯಾಣಕ್ಕೆ ಬಂದ ತಕ್ಷಣದೊಳಗೆ ಒಮ್ಮೆಲೆ ಕರ್ಕೊಳ್ಳುವುದಿಲ್ಲ ಯಾರೇ ಶಿವಶರಣರು ಬರಲಿ ಬಂದ ತಕ್ಷಣದೊಳಗೆ ಅಲ್ಲಿ ಅನುಭವ ಮಂಟಪದೊಳಗೆ ಬಂದವರ ಓಣಿ ಅಂತದ ನಾವ್ ಯಾರಾದ್ರೂ ಬಸವ ಕಲ್ಯಾಣಕ್ಕೆ ಹೋಗಿದ್ರಿ ಅಂತಂದ್ರೆ ಬಸವ ಕಲ್ಯಾಣ ಎಂಟ್ರಿ ಕೊಟ್ಟ ತಕ್ಷಣದೊಳಗೆ ಅಲ್ಲೇ ಒಂದು ಬಲಗಡೆ ಬಂದವರ ಓಣಿ ಅಂತ ಬರದಾರೆ ಬಂದವರ ಓಣಿ ಒಳಗೆ ಎಲ್ಲ ಶಿವಶರಣರು ಉಳ್ಕೋಬೇಕಾಗಿತ್ತು ಉಳ್ಕೊಂಡು ಅಲ್ಲಿ ಪರೀಕ್ಷೆ ಒಳಗೆ ಗೆದ್ದ ಆದ ಮೇಲೆ ಎಲ್ಲ ಮಹಾತ್ಮರನ್ನ ಒಳಗಡೆ ಕರೆಸಿಕೊಳ್ಳುವಂತ ಪ್ರಸಂಗವನ್ನು ಅದಕ್ಕೆ ಬಂದು ಉಳ್ಕೊಂಡಿರತಕ್ಕಂಥವರಿಗೆ ಬಂದವರ ಓಣಿ ಬಂದವರ ಓಣಿ ಬಂದವರ ಓಣಿ ಅಂತ ಕರ್ಕೊಂಡು ಬರ್ತಾರೆ ಇದೀಗ ತಾನೇ ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಎಲ್ಲರೂ ಜೋರಾಗಿ ಚಪ್ಪಾಳೆ ಅಂತಟ್ಟು ಅದ್ರ ಮುಖಾಂತರವಾಗಿ ಪೂಜ್ಯರನ್ನು ವೇದಿಕೆಗೆ ಸ್ವಾಗತವನ್ನು ಮಾಡ್ಕೊಳ್ಳೋಣ